ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಪ್ರಬಂಧ ರಚನೆ ಪರಿಸರ ಮಾಲಿನ್ಯ ಕುರಿತಂತೆ ರಚನೆ ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಬಂಧ ರಚನೆ ಮಾಡಬೇಕಾದ್ರೆ ಯಾವಾಗಲೂ ಕೂಡ ತೆಗೆದುಕೊಂಡಂತಹ ವಿಷಯದ ಬಗ್ಗೆ ಪೀಠಿಕೆಯನ್ನು ಬರೀಬೇಕಾಗುತ್ತೆ. ಪೀಠಿಕೆಯಲ್ಲಿ ನಾನು ಈ ಅಂಶಗಳನ್ನು ತಗೊಂಡಿದ್ದೀನಿ. ಯಾವೆಲ್ಲ ಪ್ರಮುಖ ಅಂಶಗಳನ್ನು ನಾವು ಬರೀಬೇಕು ಅಂತ. ಜಗತ್ತು ಎದುರಿಸುತ್ತಿರುವಂತಹ ಅತಿದೊಡ್ಡ ಸಮಸ್ಯೆಗಳಲ್ಲಿ ಪರಿಸರ ಮಾಲಿನ್ಯವೂ ಕೂಡ ಅತಿದೊಡ್ಡ ಸಮಸ್ಯೆಯಾಗಿದೆ. ನಮಗೆಲ್ಲ ಗೊತ್ತು, ಜಗತ್ತಿನಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ದಾವೆ. ಅಂತಹ ಸಮಸ್ಯೆಗಳಲ್ಲಿ ಈ ಒಂದು ಪರಿಸರ ಮಾಲಿನ್ಯ ಕೂಡ ಒಂದು ಸಮಸ್ಯೆಯಾಗಿದೆ. ಅದು ಅತಿದೊಡ್ಡ ಸಮಸ್ಯೆಯಾಗಿದೆ. ಪರಿಸರ ಮಾಲಿನ್ಯ ಮನುಷ್ಯನ ಆರೋಗ್ಯದ ಮೇಲೆ ಭೀಕರ ಪರಿಣಾಮವನ್ನು ಬೀರುತ್ತದೆ. ಹೌದಲ್ವಾ? ಪರಿಸರ ಮಾಲಿನ್ಯ ಮನುಷ್ಯನ ಆರೋಗ್ಯದ ಮೇಲೆ ಪ್ರಮುಖವಾಗಿ ಎಲ್ಲಿ ಪರಿಣಾಮ ಬೀರುತ್ತೆ ಇದು ಅಂದರೆ ನಮ್ಮ ಮೇಲೆ ಆರೋಗ್ಯದ ನಮ್ಮ ಆರೋಗ್ಯದ ಮೇಲೆ ಇದು ಅತಿ ಭೀಕರ ಪರಿಣಾಮವನ್ನು ಬೀರುತ್ತೆ. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಪರಿಸರ ಮಾಲಿನ್ಯ ಹದಗೆಡ್ತಾ ಇದೆ. ಇದಕ್ಕೆ ಕಾರಣ ನಾವೆಲ್ಲ ಕೂಡ ಏನು ವೆಹಿಕಲ್ಸನ್ನು ಬಳಸ್ತಾ ಇದ್ದೀವಿ, ಹಾಗೆಯೇ ಫ್ಯಾಕ್ಟ್ರೀಸನ್ನು ಓಪನ್ ಮಾಡ್ತಾ ಇದ್ದೀವಿ, ಹಾಗೆಯೇ ಆ ನಗರಗಳು ಹೆಚ್ಚಾಗಿ ತಲೆ ಎತ್ತುತ್ತಾ ಇದ್ದಾವೆ, ನಗರಗಳು ಅತಿ ಹೆಚ್ಚು ಡೆವಲಪ್ ಆಗ್ತಾ ಇದ್ದಾವೆ. ಇವೆಲ್ಲ ಅಂಶಗಳು ಕೂಡ ಪರಿಸರ ಮಾಲಿನ್ಯಕ್ಕೆ ಕಾರಣ ಆಗ್ತಾ ಇದ್ದಾವೆ. ನಂತರ ವಿವರಣೆಯನ್ನು ನೋಡೋಣ. ನೋಡಿ, ಪೀಠಿಕೆಯಲ್ಲಿ ನಾನು ಈ ಅಂಶಗಳನ್ನು ಬರೆದಿದ್ದೀನಿ. ಜಗತ್ತು ಎದುರಿಸುತ್ತಿರುವಂತಹ ಅತಿ ದೊಡ್ಡ ಸಮಸ್ಯೆಗಳಲ್ಲಿ ಪರಿಸರ ಮಾಲಿನ್ಯ ಕೂಡ ಅತಿ ದೊಡ್ಡ ಸಮಸ್ಯೆಯಾಗಿದೆ. ಪರಿಸರ ಮಾಲಿನ್ಯ ಮನುಷ್ಯನ ಆರೋಗ್ಯದ ಮೇಲೆ ಭೀಕರ ಪರಿಣಾಮ ಬೀರುತ್ತದೆ. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಪರಿಸರ ಮಾಲಿನ್ಯ ಹದಗೆಡುತ್ತಿದೆ ಎನ್ನುವಂತಹದನ್ನು ಪೀಠಿಕೆಯಲ್ಲಿ ಬರೆದಿದ್ದೀವಿ. ನಂತರ ವಿವರಣೆಯಲ್ಲಿ ಏನನ್ನ ಬರೀಬೇಕು ಅಂದರೆ ವಿಷಯವನ್ನು ಒಳಗೊಂಡಂತೆ ನಾವು ಡೀಪಾಗಿ ಬರೀಬೇಕಾಗುತ್ತೆ. ನಮ್ಮ ಸುತ್ತಮುತ್ತಲಿನ ವಾತಾವರಣವಾದ ಗಾಳಿ, ನಮ್ಮ ಸುತ್ತಮುತ್ತ ಹರಡಿಕೊಂಡಿರುವಂತಹ ವಾತಾವರಣದಲ್ಲಿ ಇರ್ತಕ್ಕಂತಹ ಗಾಳಿ, ನೀರು, ಭೂಮಿ ಕಲುಷಿತಗೊಳ್ಳುವುದೇ ಈ ಒಂದು ಪರಿಸರ ಮಾಲಿನ್ಯ. ಮೊದಲಿಗೆ ಪರಿಸರ ಮಾಲಿನ್ಯ ಅಂದರೆ ಏನು? ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂತಹ ವಾತಾವರಣದ ಗಾಳಿ ಇರಬಹುದು, ನೀರಿರ್ಬೋದು, ಭೂಮಿ ಇರ್ಬೋದು, ಕಲುಷಿತಗೊಳ್ಳುವಂತಹದ್ದೇ ಪರಿಸರ ಮಾಲಿನ್ಯ. ಈ ಪರಿಸರ ಮಾಲಿನ್ಯದಲ್ಲಿ ಗಾಳಿ, ನೀರು, ಮಣ್ಣು ಮತ್ತು ಶಬ್ದ ಮಾಲಿನ್ಯ ಅಂತ ನಾವು ಗುರುತು ಮಾಡ್ತೀವಿ, ಗುರುತಿಸುತ್ತೇವೆ. ನೋಡಿ, ನಮ್ಮ ಸುತ್ತಮುತ್ತಲಿನ ವಾತಾವರಣವಾದ ಗಾಳಿ, ನೀರು, ಭೂಮಿ ಕಲುಷಿತಗೊಳ್ಳುವುದನ್ನು ನಾವು ಪರಿಸರ ಮಾಲಿನ್ಯ ಅಂತ ಕರಿತೀವಿ. ಈ ಪರಿಸರ ಮಾಲಿನ್ಯದಲ್ಲಿ ನಾವು ಗಾಳಿ, ನೀರು, ಮಣ್ಣು ಅಂತ ಗುರುತು ಮಾಡ್ತೀವಿ. ಗಾಳಿ, ನೀರು, ಮಣ್ಣು ಮತ್ತು ಶಬ್ದ ಮಾಲಿನ್ಯ ಅಂತ ನಾವು ಗುರುತು ಮಾಡ್ತೀವಿ ಬೇರೆ ಬೇರೆ ರೀತಿಯಾಗಿ. ಎಲ್ಲಿ ಗಾಳಿ ಗಾಳಿ ಮಲಿನಗೊಳ್ಳುತ್ತೆ ಅದನ್ನು ಗಾಳಿಯ ಒಂದು ಮಾಲಿನ್ಯ ಅಂತ ಹೇಳ್ತೀವಿ. ನೀರು ಎಲ್ಲಿ ಕಲುಷಿತಗೊಳ್ಳುತ್ತೆ ಅದನ್ನು ನೀರಿನ ಮಾಲಿನ್ಯ ಅಂತ ಕರಿತೀವಿ. ಇನ್ನು ಮಣ್ಣು ಎಲ್ಲಿ ಕಲುಷಿತಗೊಳ್ಳುತ್ತೋ ಅಲ್ಲಿ ಮಣ್ಣಿನ ಒಂದು ಮಾಲಿನ್ಯ ಅಂತ ಕರಿತೀವಿ. ಅದೇ ರೀತಿಯಾಗಿ ಅತಿ ಹೆಚ್ಚು ಕರ್ಕಶ ಶಬ್ದಗಳಿಂದ ಕೂಡಿರುತ್ತೋ ಅಂತಹ ಒಂದು ಶಬ್ದದ ಒಂದು ತೀವ್ರತೆಯನ್ನು ನಾವು ಶಬ್ದ ಮಾಲಿನ್ಯ ಅಂತ ಗುರುತು ಮಾಡ್ತೀವಿ. ಈ ಪರಿಸರ ಮಾಲಿನ್ಯವು ಮನುಷ್ಯ ಮತ್ತು ಪ್ರಾಣಿಗಳ ಜೀವದ ಮೇಲೆ ನೇರವಾಗಿಯೇ ಮತ್ತು ಪರೋಕ್ಷವಾಗಿ ಕೂಡ ಪರಿಣಾಮವನ್ನು ಬೀರುತ್ತೆ. ನೋಡಿ, ನಮ್ಮ ಸುತ್ತಮುತ್ತಲೂ ಇರತಕ್ಕಂತಹ ವಾತಾವರಣವಾದ ಗಾಳಿ, ನೀರು, ಭೂಮಿ ಕಲುಷಿತಗೊಳ್ಳುವುದನ್ನು ನಾವು ಪರಿಸರ ಮಾಲಿನ್ಯ ಅಂತ ಕರಿತೀವಿ. ಪರಿಸರ ಮಾಲಿನ್ಯದಲ್ಲಿ ಗಾಳಿ, ನೀರು, ಮಣ್ಣು ಮತ್ತು ಶಬ್ದ ಮಾಲಿನ್ಯ ಅಂತ ಗುರುತು ಮಾಡ್ತೀವಿ. ಪರಿಸರ ಮಾಲಿನ್ಯವು ಮನುಷ್ಯ ಮತ್ತು ಪ್ರಾಣಿಗಳ ಜೀವದ ಮೇಲೆ ನೇರವಾಗಿ ಪರಿಣಾಮವನ್ನು ಮತ್ತು ಪರೋಕ್ಷವಾಗಿ ಪರಿಣಾಮವನ್ನು ಕೂಡ ಬೀರುತ್ತೆ. ಈ ಪರಿಸರ ಮಾಲಿನ್ಯದಿಂದ ಭೂಮಿ, ಮಣ್ಣು, ಆಹಾರ, ನೀರು, ಹವಾಮಾನ ಬದಲಾವಣೆ ಕೂಡ ಉಂಟಾಗುತ್ತೆ. ನೋಡಿ, ಪರಿಸರ ಮಾಲಿನ್ಯವು ಮನುಷ್ಯ ಮತ್ತು ಪ್ರಾಣಿಗಳ ಜೀವದ ಮೇಲೆ ನೇರವಾಗಿ ಮತ್ತು ಪರೋಕ್ಷವಾಗಿ ಪರಿಣಾಮವನ್ನು ಬೀರುತ್ತದೆ. ಈ ಒಂದು ಪರಿಸರ ಮಾಲಿನ್ಯದಿಂದ ಭೂಮಿ, ಮಣ್ಣು, ಆಹಾರ, ನೀರು, ಹವಾಮಾನ ಬದ್ ಹವಾಮಾನದ ಒಂದು ಬದಲಾವಣೆ ಕೂಡ ಉಂಟಾಗುತ್ತದೆ. ಇನ್ನು ಪರಿಸರ ಮಾಲಿನ್ಯದಿಂದ ಓಝೋನ್ ಸವಕಳಿ ಕೂಡ ಉಂಟಾಗುತ್ತೆ. ಹಸಿರ ಹಸಿರು ಮನೆ ಅನಿಲ ಹೊರಸೂಸುವಿಕೆ ಪರಿಣಾಮ ಕೂಡ ನಾವು ಎದುರಿಸಬೇಕಾಗುತ್ತೆ. ಅದಷ್ಟೇ ಅಲ್ಲ, ತಾಪಮಾನ ಅಷ್ಟೇ ಅಲ್ಲದೆ ಜಲಾನಯನ ಪ್ರದೇಶಗಳು, ಸಮುದ್ರಗಳು ಕೂಡ ಕಲುಷಿತಗೊಳ್ಳುತ್ತವೆ. ಇವುಗಳಿಂದ ವರ್ತಮಾನ ಭವಿಷ್ಯದ ಪೀಳಿಗೆಗೆ ಹಾನಿಕಾರಕ ಕೂಡ ಆಗುತ್ತದೆ. ನೋಡಿ, ಆ ಒಂದು ಪರಿಸರ ಮಾಲಿನ್ಯದಿಂದ ತಾಪಮಾನ ಅಷ್ಟೇ ಅಲ್ಲದೆ ಜಲಾನಯನ ಪ್ರದೇಶಗಳು, ಸಮುದ್ರಗಳು ಕೂಡ ಕಲುಷಿತಗೊಳ್ತವೆ, ಕ ಕಲ್ಮಶಗೊಳ್ತವೆ. ಇವುಗಳಿಂದ ವರ್ತಮಾನ ಅಂದರೆ ಈಗ ಏನಿದೀವಿ ವರ್ತಮಾನ, ಭವಿಷ್ಯ, ಮುಂದಿನ ಪೀಳಿಗೆಗೂ ಕೂಡ ಹಾನಿಕಾರಕ ಆಗುತ್ತೆ ಈ ಒಂದು ಪರಿಸರ ಮಾಲಿನ್ಯ. ಅನಿರೀಕ್ಷಿತ ಶೀತ ಮತ್ತು ಬಿಸಿ ಬಿಸಿ ತಾಪಮಾನದಿಂದ ನೋಡಿ, ಅನಿರೀಕ್ಷಿತವಾಗಿ ನಾವು ಈಗ ಏನೆಲ್ಲ ಒಂದು ಶೀತದ ವಾತಾವರಣ ನಾವು ನೋಡ್ತೀವಿ, ಹಾಗೆಯೇ ಬಿಸಿ ತಾಪಮಾನವನ್ನು ನಾವು ಅನುಭವಿಸ್ತೀವಿ. ತಾಪಮಾನದಿಂದ ಭೂಕಂಪಗಳು, ಕ್ಷಾಮ, ಹೊಗೆ, ಹಿಂಗಾಲದ ಕಣಗಳು, ಹಾಗೆಯೇ ಹಾಲಿಕಲ್ಲು ಆಲಿಕಲ್ಲು ಮಳೆ ಆಗ್ತಾ ಇದೆ, ಹಿಮ, ಗುಡುಗು, ಜ್ವಾಲಾಮುಖಿ ಸ್ಫೋಟಕಗಳು ಮತ್ತು ಹಿಮಪಾತ ಮೊದಲಾದ ಹವಾಮಾನ ಬದಲಾವಣೆಗಳು ಉಂಟಾಗ್ತಾ ಇದ್ದಾವೆ. ನೋಡಿ, ಆ ಈ ಎಲ್ಲ ಕಾರಣಗಳಿಗೂ ಕೂಡ ಪರಿಸರ ಮಾಲಿನ್ಯ ಆಗ್ತಾ ಇದೆ. ಈ ಪರಿಸರ ಮಾಲಿನ್ಯದಿಂದ ನಮ್ಮ ಈಗಿನ ಅಂದರೆ ವರ್ತಮಾನ ಅಷ್ಟೇ ಅಲ್ಲ, ಭವಿಷ್ಯದ ಪೀಳಿಗೆಗೂ ಕೂಡ ತುಂಬಾ ಕೆಟ್ಟದಾಗುತ್ತೆ, ತುಂಬ ಪರಿಣಾಮವನ್ನು ಬೀರುತ್ತೆ, ತುಂಬಾ ಹಾನಿಕಾರಕ ಆಗುತ್ತೆ. ಅನಿರೀಕ್ಷಿತವಾಗಿ ನಾವು ಏನು ಶೀತ ಗಾಳಿಗಳನ್ನು ನೋಡ್ತಾ ಇದ್ವಿ, ಹಾಗೆಯೇ ಬಿಸಿ ತಾಪಮಾನವನ್ನು ನೋಡ್ತಾ ಇದ್ವಿ, ಭೂಕಂಪಗಳನ್ನು ನೋಡ್ತಾ ಇದ್ವಿ, ಕ್ಷಾಮವನ್ನ ಕ್ಷಾಮ ಬರಗಾಲವನ್ನು ನೋಡ್ತಾ ಇದ್ವಿ, ಹಾಗೆ ಹೊಗೆ ಹಿಂಗಾಳದ ಕಣಗಳು ಏನಾಗ್ತಾ ಇದಾವೆ, ಹಾಳಿಕಲ್ಲು ಮಳೆಯನ್ನು ಕೂಡ ಸೃಷ್ಟಿ ಮಾಡ್ತಾ ಇದ್ದಾವೆ. ಹಿಮ ಮತ್ತು ಹಿಮದಿಂದ ಕೂಡಿದಂತಹ ಒಂದು ಮಳೆ ಇರ್ಬೋದು, ಅಥವಾ ಗುಡುಗು ಸಹಿತ ಮಳೆ ಇರ್ಬೋದು, ಜ್ವಾಲಾಮುಖಿ ಸ್ಫೋಟಕಗಳಿರ್ಬೋದು, ಹಿಮಪಾತ ಮೊದಲಾದ ಹವಾಮಾನ ಬದಲಾವಣೆಗಳು ಎಲ್ಲವೂ ಕೂಡ ಪರಿಸರ ಮಾಲಿನ್ಯದಿಂದ ಮಾಲಿನ್ಯದಿಂದನೇ ಉಂಟಾಗ್ತಾ ಇದ್ದಾವೆ. ಅದರಿಂದ ನಾವೆಲ್ಲರೂ ಕೂಡ ಎಚ್ಚೆತ್ಕೋಬೇಕಾಗುತ್ತೆ. ಪರಿಸರದ ಒಂದು ಕಾಳಜಿಯ ಬಗ್ಗೆ, ಪರಿಸರದ ಒಂದು ಕಾಳಜಿಯ ಬಗ್ಗೆ ಎಲ್ಲರೂ ಕೂಡ ಕೇರನ್ನು ತಗೋಬೇಕಾಗುತ್ತೆ. ನಂತರ ನಾವು ಕಡೆಯದಾಗಿ ಉಪಸಂಹಾರದಲ್ಲಿ ನಾವು ಏನನ್ನ ಬರೀಬೇಕು, ಸಲಹೆ ಸೂಚನೆಗಳನ್ನು ಬರೀಬೇಕು, ಪರಿಹಾರಗಳನ್ನು ಬರೀಬೇಕಾಗುತ್ತೆ. ನಿಮ್ಮ ಒಂದು ಅನಿಸಿಕೆಯಲ್ಲಿ ಈ ಉಪಸಂಹಾರವನ್ನು ಬರೆಯಿರಿ. ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಉತ್ಪನ್ನಗಳನ್ನು ಸಾಧ್ಯವಾದಷ್ಟು ಕೂಡ ಮರುಬಳಕೆ ಮಾಡಬೇಕು. ಉದಾಹರಣೆಗೆ ನಾವು ಪ್ಲಾಸ್ಟಿಕ್ಕನ್ನು ಏನು ತಯಾರು ಮಾಡ್ತಾ ಇದ್ದೀವಿ, ಅದನ್ನು ನಾವು ಮತ್ತೆ ಮರು ಮರುಬಳಕೆಗೆ ಉಪಯೋಗ ಆಗುವ ಹಾಗೆ ನಾವು ಸಾಗುವಳಿಯನ್ನು ಮಾಡಬೇಕು. ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಉತ್ಪನ್ನಗಳನ್ನು ಸಾಧ್ಯವಾದಷ್ಟು ಕೂಡ ಮರುಬಳಕೆಯನ್ನು ಮಾಡಬೇಕು. ಮನೆ ಮತ್ತು ಕೈಗಾರಿಕೆಗಳಲ್ಲಿ ಉತ್ತಮ ಉಪಕರಣಗಳು ಮತ್ತು ಮನೆ ಮತ್ತು ನಾವು ಮನೆಯಲ್ಲಿ ಉಪಯೋಗಿಸುವಂತಹ ಮತ್ತು ಕಾರ್ಖಾನೆಗಳಲ್ಲಿ ಅಥವಾ ಕೈಗಾರಿಕೆಗಳಲ್ಲಿ ಬಳಸುವಂತಹ ಉಪಕರಣಗಳು ಉತ್ತಮವಾಗಿರಬೇಕು. ಅವು ಉತ್ತಮವಾಗಿದ್ದರೆ ಹೊಗೆರಹಿತ ಇಂಧನಗಳನ್ನು ನಾವು ಬಳಸಬೇಕು. ಅದೇ ಆ ಒಂದು ರೀ ನಿಟ್ಟಿನಲ್ಲಿ ಕೂಡ ನಾವು ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು. ಇಲ್ಲಿ ನೋಡಿ, ಇಲ್ಲಿ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ನಾವು ಯಾವೆಲ್ಲ ಕ್ರಮಗಳನ್ನು ತಗೋಬೇಕಾಗುತ್ತೆ ಅಂದರೆ, ಉತ್ಪನ್ನಗಳನ್ನು ಸಾಧ್ಯವಾದಷ್ಟು ಕೂಡ ಮರುಬಳಕೆಯನ್ನು ಮಾಡಬೇಕು. ಹಾಗೆಯೇ ಮನೆ ಮತ್ತು ಕೈಗಾರಿಕೆಗಳಲ್ಲಿ ಉತ್ತಮ ಉಪಕರಣಗಳನ್ನು ಬಳಸಿಕೆ ಬಳಕೆ ಮಾಡಬೇಕು. ಹಾಗೆಯೇ ಹೊಗೆರಹಿತ ಇಂಧನಗಳನ್ನು ಬಳಸಬೇಕು. ಹೆಚ್ಚಿನ ಮರಗಳನ್ನು ಬೆಳೆಸಬೇಕು ಪ್ರಮುಖವಾಗಿ. ಹಾಗೆ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಬೇಕು. ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಜೈವಿಕ ಗೊಬ್ಬರಗಳನ್ನು ಬಳಸಬೇಕು. ಮಳೆ ನೀರನ್ನು ಸಂಗ್ರಹಿಸಬೇಕು. ಈ ಎಲ್ಲ ವಿಧಾನಗಳಿಂದ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು ಎನ್ನುವಂತಹ ಸಲಹೆ ಸೂಚನೆಗಳನ್ನು ನಾನಿಲ್ಲಿ ಬರೆದಿದ್ದೀನಿ. ಇನ್ನಷ್ಟು ಅಂಶಗಳನ್ನು ಕೂಡ ನಿಮಗೆ ಗೊತ್ತಿದ್ದರೆ ಇದರ ಜೊತೆ ಆ್ಯಡ್ ಮಾಡ್ಕೋಬಹುದು ಮಾಡ್ಕೋಬಹುದು. ನೋಡಿ, ಉಪಸಂಹಾರದಲ್ಲಿ ಯಾವಾಗೂ ಕೂಡ ನಿಮ್ಮ ಸಲಹೆ ಸೂಚನೆಗಳಿರ್ಬಹುದು ಇರಬೇಕು, ಪರಿಹಾರಗಳನ್ನು ನೀವು ಸೂಚಿಸಬೇಕಾಗುತ್ತೆ. ನೋಡಿ, ಇಲ್ಲಿ ನಾನಿಲ್ಲಿ ಕೊಟ್ಟಿರುವಂತಹ ಅಂಶಗಳು ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಉತ್ಪನ್ನಗಳನ್ನು ಸಾಧ್ಯ ಸಾಧ್ಯವಾದಷ್ಟು ನಾವು ಮರುಬಳಕೆಯನ್ನು ಮಾಡಬೇಕು. ಮನೆ ಮತ್ತು ಕೈಗಾರಿಕೆಗಳಲ್ಲಿ ಉತ್ತಮ ಉಪಕರಣಗಳನ್ನು ಬಳಸೋದ್ರಿಂದ ಅವ ಸಾಧ್ಯವಾದಷ್ಟು ನಾವು ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು. ಹಾಗೆಯೇ ಹೊಗೆರಹಿತ ಇಂಧನಗಳನ್ನು ಬಳಸಬೇಕು. ಹೆಚ್ಚಿನ ಮರಗಳನ್ನು ನಾವು ಬೆಳೆಸೋದ್ರಿಂದ ಕೂಡ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು. ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡಬೇಕು, ಕಂಪ್ಲೀಟಾಗಿ ಅದನ್ನು ನಿಲ್ಲಿಸ್ಬಿಡಬೇಕು. ರಾಸಾಯನಿಕ ಗೊಬ್ಬರಗಳಿಗೆ ಬದಲಾಗಿ ಜೈವಿಕ ಗೊಬ್ಬರಗಳನ್ನು ನಾವು ಬಳಸಬೇಕು. ಮಳೆ ನೀರನ್ನು ಸಂಗ್ರಹಿಸಬೇಕು. ಈ ಎಲ್ಲ ವಿಧಾನಗಳಿಂದ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು ಎನ್ನುವುದಾಗಿ ಈ ಒಂದು ಪ್ರಬಂಧ ರಚನೆಯನ್ನು ನಿಮಗೆ ಇವತ್ತಿನ ದಿನ ತೋರಿಸ್ಕೊಟ್ಟಿದ್ದೀನಿ. ಪರಿಸರ ಮಾಲಿನ್ಯ ಕುರಿತಂತೆ ಪ್ರಬಂಧ ರಚನೆ ಮಾಡುವುದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ತಪ್ಪದೆ ಒಂದು ಲೈಕನ್ನು ಕೊಡಿ. ಹಾಗೆ ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.